ಎಲ್ಲರಿಗೂ ನಮಸ್ಕಾರ. ತಂದೆಯಾಗಿ, ಮಗನಾಗಿ, ಸ್ನೇಹಿತನಾಗಿ, ಗಂಡನಾಗಿ, ಸಹೋದರನಾಗಿ ಪ್ರತಿ ಹಂತದಲ್ಲೂ ನಮ್ಮ ಜೊತೆ ಇದ್ದು ನಮ್ಮನ್ನು ಪ್ರೀತಿಸುವ, ಆರೈಕೆ ಮಾಡುವ ಹಾಗೂ ನಮಗೆ ಪ್ರೋತ್ಸಾಹಿಸುವ ಎಲ್ಲ ಪುರುಷರಿಗೆ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಚಾವಡಿಯಲ್ಲಿ ಪಾಪ್ಯುಲರ್ ಪುರುಷರು ಅಂತ ಸಂದರ್ಶನ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ನಿಮಗೆಲ್ಲ ತಿಳಿದೇ ಇದೆ. ನಾನು ಈಗ ಸಂದರ್ಶನ ಮಾಡ್ತಿರುವಂಥ ವ್ಯಕ್ತಿ ನಮ್ಮ ಚಾವಡಿಯ ಹಿರಿಯ ಸದಸ್ಯರಾದ ಶ್ರೀಯುತ ಶ್ರೀವತ್ಸ ದೇಶಿಕಾಚಾರ್ ಅವರು. ಬನ್ನಿ, ಅವರನ್ನು ಮಾತಾಡಿಸೋಣ, ಅವರ ಬಗ್ಗೆ ಒಂದಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋಣ. ಸರ್ ನಮಸ್ಕಾರ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ. ಈ ಸಂದರ್ಶನಕ್ಕೆ ನನ್ನನ್ನು ಸೂಕ್ತ ವ್ಯಕ್ತಿಯನ್ನಾಗಿ ಭಾವಿಸಿದ್ದಕ್ಕೆ ಹಾಗೂ ನನಗೆ ಆಹ್ವಾನ ನೀಡಿದ್ದಕ್ಕೆ ಕಲಾಚಾವಡಿಗೂ ಹಾಗೂ ಈ ಆಯೋಜಕ ವರ್ಗದಲ್ಲಿ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಸರ್, ಬಹಳಷ್ಟು ಜನ ನಿಮ್ಮನ್ನ ಅನೇಕ ಗ್ರೂಪ್ಗಳಲ್ಲಿ ನೋಡಿರ್ತಾರೆ, ಆದರೆ ನಿಮ್ಮ ಪರಿಚಯ ಅಷ್ಟಾಗಿ ಇರಲ್ಲ. ಸೊ ಅವರಿಗೋಸ್ಕರ ನಿಮ್ಮ ಒಂದು ಕಿರು ಪರಿಚಯವನ್ನ ಮಾಡಿಕೊಡ್ಬೋದಾ? ಅಂದರೆ ನೀವು ಹುಟ್ಟಿ ಬೆಳೆದಿದ್ದೆಲ್ಲಿ, ನಿಮ್ಮ ವಿದ್ಯಾಭ್ಯಾಸ ಏನು, ನಿಮ್ಮ ತಂದೆ ತಾಯಿ ಬಗ್ಗೆ, ಇದರ ಬಗ್ಗೆ ನಮಗೆ ತಿಳಿಸ್ಕೊಡ್ತೀರಾ ಸರ್?
ನಮ್ಮ ತಂದೆಯವರು ದೇಶಿಕಾಚಾರ್ ಅಂತ ಹೇಳಿ, we are Iyengars. ನಮ್ಮ ತಾಯಿ ಶ್ರೀಮತಿ ಇಂದಿರಮ್ಮ, ಈಗ ಇಬ್ಬರು ಕಾಲ್ವಶವರಾಗಿದ್ದಾರೆ. ಸುಮಾರು 25-26 ವರ್ಷದ ಹಿಂದೆಯೇ ಕಳ್ಕೊಂಡ್ವಿ ಅವ್ರನ್ನ. ನನ್ನ ಜನ್ಮ ಬಂದು ಹಾಸನ ಜಿಲ್ಲೆ ಹಾಸನ ಪ್ರಾಪರ್ನಲ್ಲೇ ಆಗಿದ್ದಿದ್ದು. ನಮ್ಮ ತಂದೆ ವೃತ್ತಿ ಅಲ್ಲಿದ್ದಿದ್ದರಿಂದ ನಾನು ಅಲ್ಲಿ ಇದಾಗಿದ್ದು, ಹುಟ್ಟಿದ್ದು. ಮೂರನೇ ಕ್ಲಾಸ್ ಪ್ರಾರಂಭದಲ್ಲಿವರೆಗೂ ಅಲ್ಲಿ ಎಜುಕೇಷನ್ನು, ಬಾಕಿ ಎಲ್ಲ ಸುಮಾರು 1969ಇಂದ ಹಿಡಿದು ಇಲ್ಲಿವರೆಗೂ ಬೆಂಗಳೂರಲ್ಲೇ ವಾಸ. ಅಫ್ಕೋರ್ಸ್ ಮಧ್ಯದಲ್ಲಿ ನನ್ನ ಪ್ರೊಫೆಷನಲ್ ಕೆರಿಯರ್ಗೋಸ್ಕರ ಹೊರಗಡೆ ಇದ್ದಿದ್ದೀನಿ. ಎಜುಕೇಷನಲ್ಲಿ ಮೂರನೇ ಕ್ಲಾಸು ಸರಸ್ವತಿ ಮಹಿಳಾ ಸಮಾಜ ಅಂತ ಒಂದು ಸ್ಕೂಲು, ಗಾಯತ್ರಿ ನಗರ್ ಏರಿಯಾ, ಗಾಯತ್ರಿ ನಗರಕ್ಕೂ ಮಲ್ಲೇಶ್ವರಂಗೂ ಮಧ್ಯದಲ್ಲಿ. ಏಳನೇ ಕ್ಲಾಸು ಮಲ್ಲೇಶ್ವರಂ ಶಿಶುವಿಹಾರ, ಹೈಸ್ಕೂಲು ವಿದ್ಯಾವರ್ಧಕ ಸಂಘ. ಇನ್ಸಿಡೆಂಟಲ್ಲಿ ಈ ವರ್ಷ ನಮ್ಮ ಹೆಡ್ ಮಾಸ್ಟರ್ ಆಗಿದ್ದ ಶ್ರೀ PG Dwarakanathನ್ ಅವ್ರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಅದಾದಮೇಲೆ MES college PUC ಓದಿದ್ದು. ನಂತರ civil engineering BMS college of ಇಂಜಿನಿಯರಿಂಗಲ್ಲಿ ಡಿಸ್ಟಿಂಕ್ಷನಲ್ಲಿ ಪಾಸಾದೆ. ಆಮೇಲೆ ನನ್ನ ಪ್ರೊಫೆಷನಲ್ ಕೆರಿಯರೆಲ್ಲ almost all over India, like North East, Sikkim, ಅರುಣಾಚಲ್ ಪ್ರದೇಶ್ ಈ ಪ್ರಾಂತಗಳಲ್ಲಿ ಸುಮಾರು ಒಂದು 8-10 ವರ್ಷ ವರ್ಕ್ ಮಾಡಿದ್ದೀನಿ. ನೇಪಾಳಲ್ಲಿ ವರ್ಕ್ ಮಾಡಿದ್ದೀನಿ. ಗುಜರಾತ್, ಮಹಾರಾಷ್ಟ್ರ, ಒರಿಸ್ಸಾ, ಅಬ್ರಾಡ್ನಲ್ಲಿ 3 ವರ್ಷ ಇದೆ, ನೈಜೀರಿಯಾದಲ್ಲಿ ವರ್ಕ್ ಮಾಡಿದ್ದೀನಿ. ಸೊ ಇದು ತುಂಬ ವಿಶಾಲವಾದ ವಿಷಯ. ಆದ್ದರಿಂದ ಈ ಪರಿಧಿಯಲ್ಲಿ, ಈ ಸಂದರ್ಶನದ ಪರಿಧಿಯಲ್ಲಿ ಕವರ್ ಮಾಡೋದು ಕಷ್ಟ ಅನಿಸುತ್ತೆ ನನಗೆ.
ಸೊ ನೀವು ಆಲ್ ಓವರ್ ಇಂಡಿಯಾ ಅಲ್ಲದೆ ವಿದೇಶಗಳಲ್ಲಿ ಕೂಡ ಟ್ರಾವೆಲ್ ಮಾಡಿದ್ದೀರಾ ಅಂತಾಯ್ತು, ತುಂಬ ಸಂತೋಷ. ಇನ್ನು ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್ ನೀವು?
ಖಂಡಿತ ನನಗೆ ರಾದರ್ ನಮಗೆ ಮದುವೆ ಆಗಿದ್ದು 1991, 33 ವರ್ಷದಿಂದ we are happily married. ಇದರಲ್ಲಿ ಒಂದು ವಿಶೇಷವಾದ ವಿಷಯ ಅಂದರೆ, ನಮ್ಮ ಎಂಗೇಜ್ಮೆಂಟು ನನ್ನ ಗೈರು ಹಾಜರಿನಲ್ಲಿ ನಡೆದಿರೋದು. ನಾನು ಅರುಣಾಚಲ್ ಪ್ರದೇಶದಲ್ಲಿದ್ದೆ. ಟ್ರಾವೆಲ್ ಮಾಡೋಕ್ಕೆ ಸುಮಾರು ಒಂದು 4ರಿಂದ 5 ದಿವಸ ಬೇಕಾಗಿತ್ತು. Not very well connected by flights then 1991ನಲ್ಲಿ. So ಮದುವೆ ಎಂಗೇಜ್ಮೆಂಟ್ಗೆ ಒಂದು ಸುಮಾರು 200 ಜನ ಅಟೆಂಡ್ ಮಾಡಿದ್ದಾರೆ, ನಾನಿಲ್ಲ ಅದರಲ್ಲಿ. ಆ ಫೋಟೋಗ್ರಾಫ್ ಒಂದು ದೊಡ್ಡ ಆಲ್ಬಮ್ ಇದೆ, ಎಲ್ಲೂ ನನಗೆ ಕಾಣಿಸಲ್ಲ ಅದರಲ್ಲಿ. ಸೊ ನನಗೆ ಸಹಧರ್ಮಿಣಿಯಾಗಿ ಎಲ್ಲ ಕಡೆ ನನ್ನ ವೃತ್ತಿ ಜೀವನದಲ್ಲಿ ಕನ್ಸ್ಟ್ರಕ್ಷನ್ ಲೈನಲ್ಲಿ ಇದ್ದಿದ್ದರಿಂದ ಎಲ್ಲ ಕಡೆ ನನ್ನ ಜೊತೆ ಜೊತೆಗೆ ಇದು ಸಹಕಾರ ನೀಡಿದ್ದಾಳೆ. ಸೊ ನಾನು ಆ್ಯಕ್ಚುಲಿ ಸರ್ವಿಸ್ ಸ್ವಲ್ಪ ಒಂದು 4-5 ವರ್ಷ ಮೊದಲೇ, ಸೇ 56 ಇಯರ್ಸಲ್ಲೇ ಕಾರಣಾಂತರಗಳಿಂದ ಬಿಡಬೇಕಾಗಿ ಬಂತು. ಅಲ್ಲಿವರೆಗೂ ನನ್ನ ಹೆಚ್ಚು ಕಡಿಮೆ ನನ್ನ ಜೊತೆಯಲ್ಲೇ ಟ್ರಾವೆಲ್ ಮಾಡ್ತಾಯಿದ್ಲು. ಈಗ we are presently staying in Vasanthapura. ಸಂತೋಷವಾಗಿದ್ದೀವಿ.
ಇದೊಳ್ಳೆ ಮಜವಾಗಿದೆ ಅಲ್ವಾ ಕೇಳೋಕೆ? ಹುಡುಗನೇ ಇಲ್ಲದೆ ಎಂಗೇಜ್ಮೆಂಟ್ ಈ ಥರ ಎಲ್ಲ ನಾವು TV ಸೀರಿಯಲ್ಗಳಲ್ಲಿ ನೋಡಿದ್ದಷ್ಟೇ, ನಿಜ ಜೀವನದಲ್ಲಿ ಈ ಥರ ಆಗಿದೆ ಅಂತ ಇದೆ ಮೊದಲು ನಾನು ಕೇಳ್ತಾ ಇರೋದು ಸರ್. ಇದ್ರ ಬಗ್ಗೆ ಇನ್ನೊಮ್ಮೆ ಡೀಟೇಲ್ ಆಗಿ ಕೇಳೋಕೆ ನಂಗೆ ಆಸೆ ಇದೆ, ತಿಳ್ಕೊಳ್ತೀನಿ. ಈಗ ನಿಮ್ಮ ಹಾಡುಗಾರಿಕೆಯ ವಿಷಯಕ್ಕೆ ಬಂದರೆ, ನೀವು ಸಂಗೀತ ಏನಾದ್ರು ಕಲ್ತಿದ್ದೀರಾ? ನಿಮ್ಗೆ ಇದರಲ್ಲಿ ಆಸಕ್ತಿ ಹೇಗೆ ಬಂತು? ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ ನಮಗೆ?
ಚಿತ್ರಗೀತೆ ಅಥವಾ ಸಂಗೀತದಲ್ಲಿ ಆಸಕ್ತಿ ಬಂದಿದ್ದು ಹೇಗೆ ಅಂತ ಹೇಳಿದ್ರೆ, ನಮ್ಮ ಸ್ಕೂಲಿಂಗ್ ಡೇಸ್ನಲ್ಲಿ ವಿವಿಧ ಭಾರತಿ ರೇಡಿಯೋ, ವಿವಿಧ ಭಾರತಿ ಟಿವಿಗೆ ಇವೆಲ್ಲ ಇರಲಿಲ್ಲ ಶುರುವಿನಲ್ಲಿ. ವಿವಿಧ ಭಾರತಿನಲ್ಲಿ 1 ಅವರ್, ವಿವಿಧ ಭಾರತಿನಲ್ಲಿ 1 ಅವರ್ ಕನ್ನಡ ಚಿತ್ರಗೀತೆಗಳು ಬರೋದು. ನಮ್ಮ ಬೇರೆ ಬೇರೆ ಕೆಲಸಗಳ ಜೊತೆಗೆ ಅದ್ರ ಬಗ್ಗೆ ಕಿವಿ ಹೋಗ್ತಾಯಿತ್ತು. ಸೊ ಅದನ್ನು ಕೇಳಿ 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 ಸ್ವಲ್ಪ ಅಭ್ಯಾಸ. ಸೊ ಅದಾದಮೇಲೆ there was a wide gap. ಏನು ಸಂಗೀತ ಇದರಲ್ಲಿ ಹಾಗೆ ಗುನುಗೋಷ್ಟರೊಳಗೆ ಮಾತ್ರ ಸೀಮಿತವಾಗಿತ್ತು.
ಕೇಳಿದ್ನ ಬಾತ್ರೂಮ್ಗಳಲ್ಲಿ ಹಾಡ್ಕೊಂಡು ಇದ್ದಿದ್ದು ಅಷ್ಟೇ ಸ್ಕೂಲ್ ಡೇಸ್ನಲ್ಲಿ ಅದು. ಆಮೇಲೆ ಮುಂದೆ ಮಧ್ಯದಲ್ಲಿ ನಾನು ಸರ್ವಿಸ್ ಲೈನಲ್ಲಿದ್ದಾಗ ಆಗಾಗ ಬರ್ತಾಯಿದ್ದಾಗ ಬೆಂಗಳೂರಿಗೆ ಬರ್ತಾಯಿದ್ದೆ. ಪೇರೆಂಟ್ಸ್ನ ನೋಡಿ ವರ್ಷಕ್ಕೊಂದ್ಸಲ ಬರ್ತಾಯಿದ್ದಾಗ ಆಗ ನಮ್ಮ ತಾಯಿ ಪ್ರೋತ್ಸಾಹ ಮಾಡೋರು, ಇದು ಹಾಡು, ಅದು ಹಾಡು, ಇದು ಹಾಡು ಅಂತಂದ್ಬಿಟ್ಟು. ಅವ್ರ ಮನಸ್ಸು ಸಂತೋಷಕ್ಕೋಸ್ಕರ ಕೆಲವು ಹಾಗೆ, ಅಫ್ಕೋರ್ಸ್ ಮ್ಯೂಸಿಕ್ ಸಿಗಲ್ಲ ಏನಿಲ್ಲ, ಈ ಥರ ಹಾಡ್ತಿದ್ದೆ. ಅವರು ತುಂಬ ಚೆನ್ನಾಗಿ ಹಾಡೋರು. ಅವರು ದೇವರ ನಾಮಗಳು ಅದೆಲ್ಲ ಚೆನ್ನಾಗಿ ಹಾಡೋರು. ಅವರು ಒಂದು ಮೂಲತಃ ಪ್ರೇರೇಪಣೆ. ಸೊ ಅದಾದಮೇಲೆ ಈಗ ಲಾಸ್ಟ್ ಒಂದು 7-8 ವರ್ಷದಿಂದ ಈ ಸ್ಮ್ಯೂಲ್ ಅನ್ನೋದು ಹಾಗೆ ಕಾಣಿಸ್ತು, ಇದರಲ್ಲಿ ಹೀಗೆ ಫೇಸ್ಬುಕ್ನಲ್ಲೆಲ್ಲ ಕಾಣಿಸ್ತು. ಸೊ ಆಸಕ್ತಿ ಬಂತು, ಶುರು ಟ್ರೈ ಮಾಡಿದೆ. ಈಗಲೂ ತುಂಬ ತಪ್ಪುಗಳು <laughs> ಇರುತ್ತವೆ, ಅದಕ್ಕೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಸೊ ಅದರಿಂದ ಹಾಡ್ತಿದ್ದೀನಿ. ದೇವರ ನಾಮ ಹಾಡೋಕ್ಕೆ ಆಗೋದಿಲ್ಲ ಅಂತ ಯಾವುದಲ್ಲೂ ನಾನು ಯಾವ ವಿಷಯವಾಗೂ ಪ್ರೊಸೀಜರೆಲ್ಲ ಕಲ್ತಿಲ್ಲ. ಚಿತ್ರಗೀತೆಗಳಾಗಲಿ ದೇವರ ನಾಮಗಳಾಗಲಿ ಯಾವುದೂ ಇಲ್ಲ. ಹೀಗೆ ಹೇಳಿ ಕೇಳಿ ನೋಡಿ ತಿಳಿ ಮಾಡಿ ಕಲಿ ಅನ್ನೋ ಥರ ಇದು ಕೇಳಿ ತಿಳಿ ಹಾಡಿ ಕಲಿ ಹಾಗೆ ಕಲ್ತಿರೋದು. ದೇವ್ರ ನಾಮನೂ ಹಾಡಿದ್ದೀನಿ ಕೆಲವು ಇದು ಚಾವಡಿನಲ್ಲಿ, ಭಾವಗೀತೆಗಳನ್ನು ಹಾಡಿದ್ದೀನಿ. ಅದು ನಮಗೆ ಅದು ಜಾಸ್ತಿ ಅದಕ್ಕೆ ಎಕ್ಸ್ಪೋಷರ್ ಇಲ್ಲ ಭಾವಗೀತೆಯಲ್ಲಿ, ಹಾಡಬಾರ್ದು ಅಂತೇನಿಲ್ಲ, ಹಾಡ್ತೀನಿ, ಪ್ರಯತ್ನ ಪಡ್ತೀನಿ. ಮುಂದೆ ಸುಮಾರು ಹಾಡಿದ್ದೀನಿ, ತುಂಬ ಜಾಸ್ತಿ ಇಲ್ಲ, ಚಿತ್ರಗೀತೆಗಳೇ ಜಾಸ್ತಿ ಇರೋದು. ಅದಕ್ಕೂ ಏನೂ ನಮಗೆ ಲಿಮಿಟೇಷನ್ಸ್ ಏನಿಲ್ಲ. ಸಂಗೀತ ಅಂದರೆ ಅದು ವೆರಿ ಮ್ಯಾಗ್ನಾನಿಮಸ್. ಭಾವಗೀತೆಗಳು ಇನ್ನೂ ನನಗೆ ಪ್ರಿಯವಾಗಿದ್ದೆ, ಕೆಲವು ಹಾಡಿದ್ದೀನಿ, ಅದನ್ನು ಹಾಡ್ತೀನಿ, ಏನು ಅಭ್ಯಂತರ ಇಲ್ಲ.
ನಿಜ ಅಲ್ವಾ, ಎಲ್ಲರಿಗೂ ತಾಯಿನೇ ಮೊದಲ ಗುರು. ಇವತ್ತು ಪುರುಷರ ದಿನಾಚರಣೆ ಆದರೂ ನಿಮ್ಮ ತಾಯಿಯವನ್ನ ನಾವು ನೆನೆಸ್ಕೊಳ್ಳೇಬೇಕು ಇವತ್ತು. ಸರ್, ನೀವು ಚಾವಡಿಗೆ ಹೇಗೆ ಜಾಯಿನ್ ಆಗಿದ್ದು? ಯಾರು ನಿಮಗೆ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ದು?
ಚಾವಡಿ ಪರಿಚಯ ಆಗಿದ್ದು ಅಥವಾ ಚಾವಡಿಗೆ ಬಂದಿದ್ದು ಹೇಗೆ ಅನ್ನೋದು ಎಕ್ಸಾಕ್ಟ್ಲಿ ಸರಿಯಾಗಿ ನೆನಪಿಲ್ಲ. ಹೂವು ಒಂದು ಒಳ್ಳೆ ಹೂ ಇತ್ತು ಅಂತ ಹೇಳಿದ್ರೆ ಅದರ ಪರಿಮಳ ಅದಾಗೆ ಹರಡತ್ತೆ. ಹಾಗೆ ಚಾವಡಿ ಕೂಡ ತುಂಬ ಒಳ್ಳೆಯ ಒಂದು ಗ್ರೂಪು. ಅದರಲ್ಲಿ ಎಲ್ಲ ಥರ ಕಲಾವಿದರು ಇದ್ದಾರೆ, ತುಂಬ ಸಂತೋಷ ಆಗುತ್ತೆ. ಪರ್ಟಿಕ್ಯುಲರ್ಲಿ ವಾದ್ಯ ನುಡ್ಸೋರು, ಭಾವಗೀತೆ ಹಾಡೋರು, ಎಲ್ಲ ಕಲೆಗಳಲ್ಲೂ ನಿಪುಣರಾದವರು ಇದ್ದಾರೆ. ಅದು ಹೇಗೆ ಇಂಟ್ರೊಡ್ಯೂಸ್ ಆಯಿತು ಗೊತ್ತಿಲ್ಲ. ನನ್ನ ಕಸಿನ್ ಮಕ್ಕಳಿಬ್ಬರು ಇಲ್ಲಿ ಗ್ರೂಪಲ್ಲಿದ್ದಾರೆ. Probably one of them must have invited to join. ನನಗೆ ಎಕ್ಸಾಕ್ಟ್ಲಿ ನೆನಪಿಲ್ಲ ಮೇಡಮ್.
ಚಾವಡಿ ಎಂಬ ಒಂದು ಹೂವಿನ ಕಡೆಗೆ ನೀವು ಒಂದು ದುಂಬಿಯಂತೆ ಆಕರ್ಷಿತರಾಗಿದ್ದೀರಾ ಅಂತ ತಿಳಿದು ತುಂಬಾ ಸಂತೋಷ ಆಯ್ತು ಸರ್. ಸರ್, ನಮಗೋಸ್ಕರ ಒಂದು ಹಾಡಿನ ಪಲ್ಲವಿ ಅಥವಾ ಚರಣವನ್ನು ಹಾಡೋಕ್ಕಾಗತ್ತಾ?
ಓ, ಡೆಫಿನೆಟ್ಲಿ ನನಗೆ ಪ್ರಿಯವಾದ ವಿಷಯ. ನನಗೆ ಪ್ರಿಯವಾದ ಹಾಡನ್ನು ಒಂದು ಚರಣವನ್ನು ಹಾಡೋಕ್ಕೆ ಇಷ್ಟಪಡ್ತೇನೆ. ಶ್ರೀನಿವಾಸ ಕಲ್ಯಾಣ ಸಿನಿಮಾದ ಪವಡಿಸು ಪರಮಾತ್ಮದ ಒಂದು ಚರಣ. ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ಅನಸೂಯೆ ಜೋಗುಳವ ಹಾಡಿನಲಿದ ರೀತಿ, ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ಅನಸೂಯೆ ಜೋಗುಳವ ಹಾಡಿನಲಿದ ರೀತಿ, ನಿನ್ನ ಮಹಿಮೆಯ ಪಾಡಿ ಪಾದ ಸೇವೆಯ ಮಾಡಿ, ಆ ಆ ನಿನ್ನ ಮಹಿಮೆಯ ಪಾಡಿ ಪಾದ ಸೇವೆಯ ಮಾಡಿ, ಧನ್ಯನಾಗುವೆ ನಿಂದು ಕರುಣಿಸೋ ದಯಮಾಡಿ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ.
ಈ ಹಾಡಲ್ಲಿ ರಾಜ್ಕುಮಾರ್ ಅವರ ಅಭಿನಯಕ್ಕೂ SPB sir ವಾಯ್ಸ್ಗೂ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗಿದೆ ಅಂದರೆ ಸಾಕ್ಷಾತ್ ಶ್ರೀನಿವಾಸ ಪರಮಾತ್ಮನೇ ಭೂಮಿಗೆ ಇಳಿದು ಬಂದಾಗಿದೆ. ನೀವು ಕೂಡ ತುಂಬ ಚೆನ್ನಾಗಿ ಹಾಡಿದ್ರಿ ಸರ್, ನಂಗೆ ತುಂಬ ಖುಷಿ ಆಯಿತು. ಇನ್ನು ಚಾವಡಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಏನಾದ್ರು ಸಲಹೆ ಕೊಡೋಕೆ ಇಷ್ಟಪಡ್ತೀರಾ?
ಚಾವಡಿ ಬಗ್ಗೆ ನನಗೆ ತುಂಬ ಒಳ್ಳೆಯ ಅಭಿಪ್ರಾಯ ಇದೆ. ಈ ಹಿಂದೆನೇ ಅದನ್ನು ಬಗ್ಗೆ ಹೇಳಿದ್ದೀನಿ. ಇದು ತುಂಬ professionally managed group and very well disciplined group ಅಂತ ನನಗೆ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಆದರೂ ಒಂದು ಸಣ್ಣ ಸಲಹೆ, ಫಾರ್ ಇನ್ಸ್ಟೆನ್ಸ್, ಈ ಡ್ಯೂಯೆಟ್ಸ್ ಪೋಸ್ಟ್ ಮಾಡೋದಕ್ಕೆ ಗ್ರೂಪಲ್ಲಿರೋರ ಜೊತೆನೇ ಹಾಡಿರಬೇಕು ಅಂತ ಒಂದು ನಿಬಂಧನೆ ಇದೆ. ಇದರಲ್ಲಿ ನನ್ನ ಸಲಹೆ ಏನು ಅಂತ ಹೇಳಿದ್ರೆ, ಇದನ್ನು ಅಕ್ಸೆಪ್ಟ್ ಮಾಡೋದು ಬಿಡೋದು ಫುಲ್ಲಿ ಅಡ್ಮಿನ್ ತಂಡಕ್ಕೆ ಸೇರಿದ್ದು.
ಬೇರೆಯವ್ರ ಜೊತೆ ಹಾಡಿದರೂ ಕೂಡ ಆ ಹಾಡಿರೋ ವ್ಯಕ್ತಿನ ಕಲಾವಧಿಯ Kalaa Chaavadi ಪರಿಧಿಯ ಒಳಗೆ ತಗೊಳ್ಳೋದಕ್ಕೆ ಪ್ರಯತ್ನ ಪಡೋದು ಒಳ್ಳೆಯದಲ್ವ ಅಂತ ನನಗನ್ಸುತ್ತೆ. ಅದರಿಂದ ಗ್ರೂಪ್ನೂ ಬೆಳೆಯುತ್ತೆ, ಹೊಸ ಕಲಾವಿದರ ಪರಿಚಯನೂ ಆಗುತ್ತೆ.
ಖಂಡಿತ ಸರ್, ನಮ್ಮ ಇಂಟೆನ್ಷನ್ ಸಹ ಅದೇ ಅಲ್ವಾ? ಹೆಚ್ಚೆಚ್ಚು ಮೆಂಬರ್ಸ್ ಚಾವಡಿಗೆ ಜಾಯಿನ್ ಆಗಬೇಕು ಅನ್ನೋದೇ ನಮ್ಮ ಆಶಯ ಕೂಡ. ಆದರೆ ಅದನ್ನ ನಾವು ಮಾಡೋಕ್ಕಾಗಲ್ಲ, ಮೆಂಬರ್ಸ್ ಆಗಿ ನೀವುಗಳದನ್ನ ಮಾಡಬೇಕು. ನಿಮ್ಮ ಜೊತೆ ಹಾಡೋರನ್ನ ಮೊದಲು ಚಾವಡಿಗೆ ಜಾಯಿನ್ ಮಾಡಿಸಿ, ಆಮೇಲೆ ಅವ್ರ ಜೊತೆ ಹಾಡಿರೋ ಡ್ಯುಯೆಟ್ ಹಾಡುಗಳನ್ನ ನೀವು ಪೋಸ್ಟ್ ಮಾಡೋದು ನಮಗೇನು ಅಭ್ಯಂತರ ಇಲ್ಲ ಅಲ್ವಾ ಸರ್? ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಸಮಯವನ್ನು ನಮಗಾಗಿ ಮೀಸಲಿಟ್ಟು ನಮ್ಮ ಜೊತೆ ಮಾತಾಡಿದ್ರಿ, ಬಹಳಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ, ತುಂಬ ಸಂತೋಷ ಆಯಿತು. ನಿಮಗೆ ಎಲ್ಲ ನಿರ್ವಾಹಕರ ಪರವಾಗಿ ಹಾಗೂ ಚಾವಡಿಯ ಸರ್ವ ಸದಸ್ಯರ ಪರವಾಗಿ ಅನಂತ ಧನ್ಯವಾದಗಳು ಹಾಗೂ ಮತ್ತೊಮ್ಮೆ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
Kalaa Chaavadiಯ ಒಬ್ಬ ಮುಖ್ಯವಾದ ಸದಸ್ಯ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಅಂತ ಅನಿಸ್ತಿದೆ. ಈ ಸಂದರ್ಶನಕ್ಕೆ ಆಹ್ವಾನ ನೀಡಿದ್ದಕ್ಕೆ ಹಾಗೂ ನನ್ನ ಪ್ರತಿಭೆಯನ್ನು ಗುರುತಿಸಿದ್ದಕ್ಕೆ Kalaa Chaavadiಗೆ ಹಾಗೂ ಅಡ್ಮಿನ್ ತಂಡಗಳಿಗೆಲ್ಲರಿಗೂ ನನ್ನ ವಂದನೆಗಳು. ನಮಸ್ಕಾರ.